ಈ ವಾರ 100% ಯಾರು ಹೋಗ್ತಾರೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ವೋಟಿಂಗ್ ರಿಸಲ್ಟ್ಸ್ ಬಂದಿದೆ ಶುಕ್ರವಾರ ಈವ್ನಿಂಗ್ ಟೈಮಲ್ಲಿ. ಆರನೇ ಸ್ಥಾನದಲ್ಲಿ ಸಿರಿಯವರಿದ್ದಾರೆ, ಐದನೇ ಸ್ಥಾನದಲ್ಲಿ ಪವಿಯವರಿದ್ದಾರೆ, ನಾಲ್ಕನೇ ಸ್ಥಾನದಲ್ಲಿ ಮೈಕಲ್ ಅವರಿದ್ದಾರೆ, ಮೂರನೇ ಸ್ಥಾನದಲ್ಲಿ ಸಂಗೀತ ಅವರಿದ್ದಾರೆ, ಮತ್ತು ಎರಡನೇ ಸ್ಥಾನದಲ್ಲಿ ಸಂಗೀತ ಅವ್ರು ಹೇಳಿದ್ನಲ್ಲ, ಮೊದಲನೇ ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್ ಅವರಿದ್ದಾರೆ. ಇಲ್ಲಿ ಎರಡನೇ ಸ್ಥಾನದಲ್ಲಿ ಸಾರಿ, ಮೂರನೇ ಸ್ಥಾನದಲ್ಲಿ ಸಂಗೀತ, ಎರಡನೇ ಸ್ಥಾನದಲ್ಲಿ ವಿನಯ್, ಮೊದಲನೇ ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್. ಇಲ್ಲಿ ಡೇಂಜರ್ ಝೋನಲ್ಲಿ ಸಿರಿ ಮತ್ತು ಪವಿಯವರಿದ್ದಾರೆ. ಇಲ್ಲಿ ಇವರ ಇಬ್ಬರಲ್ಲಿ ಅತಿ ಹೆಚ್ಚು ಕಮ್ಮಿ ವೋಟ್ಸ್ ಬಿದ್ದಿರೋದು ಸಿರಿ ಅವರಿಗೆ. 100% ಸಿರಿ ಅವರು ಗೇಟ್ ಪಾಸು 100%. ಇನ್ಸ್ಟಾಗ್ರಾಮ್ ಪೇಜಲ್ಲೂ ನೋಡಿದೆ, ಒಬ್ಬರು ಬಿಗ್ ಬಾಸ್ ಅದು ಅಡ್ವಾನ್ಸು ಹಾಕ್ತಾರವರು, ಅದು ಅಲ್ಲಿ ಎಲಿಮಿನೇಟೆಡ್ ಅಂತ ಸಿರಿ ಅವ್ರು ಹಾಕಿದ್ರು. 100% ಸಿರಿ ಅವ್ರು ಹೋಗೋದು ಪಕ್ಕಾ ನ್ಯೂಸು, ಸಿರಿ ಎಲಿಮಿನೇಟೆಡ್.